ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ?
8.
ಓ, ಹಂಗ್ ಕೇಳಬಾರ್ದಾಗಿತ್ತು, ಯಾವ ಲ್ಯಾಂಗ್ವೇಜ್ ಬರಲ್ಲ ಅಂತ ಕೇಳಬಾರ್ದಾಗಿತ್ತು ನಾನು.
I am polyglot. ನನಗೆ ಭಾಷೆಗಳನ್ನ ಕಲಿಯೋದಂದ್ರೆ ತುಂಬ ಇಷ್ಟ. ಈಗ ಸದ್ಯಕ್ಕೆ ಸ್ವಲ್ಪ ಮಲಯಾಳಂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಮಲಯಾಳಂ ತುಂಬ ಹತ್ತಿರ ನಮಗೆ, ಅಂದರೆ ಮಂಗಳೂರವ್ರಿಗೆ ತುಳು ಲ್ಯಾಂಗ್ವೇಜ್ ಗೊತ್ತಿರೋದ್ರಿಂದ ಮಲಯಾಳಂ ಸ್ವಲ್ಪ ನಿಮಗೆ ಈಸಿನೇ ಅನಿಸುತ್ತೆ. ಬಟ್ ಏನಂದರೆ ಫಾಸ್ಟಾಗಿ ಮಾತಾಡಿದ್ರೆ ಕ್ಯಾಚ್ ಮಾಡೋಕ್ಕಾಗಲ್ಲ ಅಷ್ಟೇ. ಅವರು ಅದಕ್ಕೆ ಒಂದು ಟೋನ್ ಆ್ಯಡ್ ಮಾಡಿ, ಈಗ ನಮ್ಮ ಬೆಂಗಳೂರು ಕನ್ನಡಿಗರಿಗೆ ನೀವು ಹೋಗ್ಬಿಟ್ಟು ಬೀದರ್ ಕಡೆ ಮಾತಾಡಿ ಅಂದರೆ ನಮಗೆ ಆ ಕನ್ನಡನೇ ಗ್ರಾಸ್ಪ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಆ ರೀತಿಯಲ್ಲಿ ಮಲಯಾಳಂ ಅರ್ಥ ಆಗುತ್ತೆ, ಬಟ್ ಮಾತಾಡುವಾಗ ಅವ್ರೇನೋ ಫಾಸ್ಟ್ ಮಾತಾಡಿದರೆ ಸ್ವಲ್ಪ ಕಷ್ಟ.
ಅಂದ್ರೆ ಈ ಬಣ್ಣದ ಲೋಕವನ್ನ ಆಯ್ಕೆ ಮಾಡಿದ್ ಯಾಕೆ, ಹೀಗೆ ಆಯ್ಕೆ ಮಾಡ್ಕೊಂಡು?
ಆಕಸ್ಮಿಕ. ನಾನು ಸೀರಿಯಸ್ಲಿ ನನಗೆ ಯಾವತ್ತೂ ನಾನು ಇಂಡಸ್ಟ್ರಿಗೆ ಬರ್ತೀನಂತ ಅಂದ್ಕೊಂಡಿರ್ಲಿಲ್ಲ. ನಾನು 17 ಇಯರ್ಸ್ ಇದ್ದಾಗಲೇ ನಾನು ಮಾಡ್ಲಿಂಗ್ ಎಲ್ಲ ಮಾಡ್ತಾಯಿದ್ದೆ. Plus I was also into photography, photo shoots ಎಲ್ಲ ಮಾಡ್ತಿದ್ದೆ. ನಾನೇ ಫೋಟೋ ಶೂಟ್ಸ್ ಮಾಡ್ತಿದ್ದೆ ಫೋಟೋಗ್ರಫರ್ ಆಗಿ. So one of the photo ಶೂಟಲ್ಲಿ ಒಂದು ಮ್ಯಾನೇಜರ್ ಹಿ ನೋಟೆಡ್ ಮೀ. ಅಲ್ಲಿಂದ ಅವರು ನಂದು ಫಸ್ಟ್ ಫಿಲ್ಮ್ ಜಟ್ಟಾಗೆ ನನಗೆ ರೆಫರ್ ಮಾಡಿದರು. ಆಗ ನನಗೆ ಸಿನಿಮಾ ಓಕೆ ಮಾಡೋಣ, ಈಗ ಸೀರಿಯಸ್ ಆಗಿ ನಂಗೆ ಇಂಟ್ರೆಸ್ಟು ಇರಲಿಲ್ಲ. ಬಟ್ ಸ್ಟಿಲ್ ಇನ್ಸಿಸ್ಟ್ ಮಾಡಿದರು ದಟ್ ನೀನು ತುಂಬ ಎಕ್ಸ್ಪ್ರೆಸ್ ಮಾಡ್ತೀಯ and performance wise you have very expressive voice, try ಮಾಡು ಅಂತ. ಆಡಿಷನ್ಸ್ಗೆ ಹೋದೆ. ಗಿರಿರಾಜ್ ಸರ್ ಇಷ್ಟ ಆಯಿತು ಅವ್ರಿಗೆ ನನ್ನ ಆಡಿಷನ್ಸ್. ಆಡಿಷನ್ ಆಗಿ 4 ದಿವಸದಲ್ಲಿ we were shooting, because ಆ ಮೂವಿ ಬೇರೆ ಯಾರೋ ಲೀಡಿಂಗ್ ಆ್ಯಕ್ಟ್ರೆಸ್ ಮಾಡಬೇಕಿತ್ತು. ಅವರು last moment she backed off. So ಅವ್ರಿಗೇನು back waters of Sharavati permission ಇದ್ದಿದ್ದು, ಸೆಟ್ಟೆಲ್ಲ ಅಲ್ಲಿ ಆಲ್ರೆಡಿ ರೆಡಿ ಆಗ್ತಿತ್ತು. ಆ ಟೈಮ್ ಸ್ಪ್ಯಾನಲ್ಲಿ ಅವ್ರಿಗೆ ಬೇರೆ ಆಪ್ಷನ್ ಸಿಗ್ತಿರ್ಲಿಲ್ಲ. ಸೊ ಹಾಗಾಗಿ ನನಗೆ ಸಿಕ್ಕಿದ್ದು ಪುಣ್ಯ.
ಅಂದ್ರೆ ಈ ಸಿನಿಮಾ ಅವಕಾಶಗಳನ್ನ ನಿಮ್ಮನ್ನ ಹುಡ್ಕೊಂಡು ಬಂದ್ರೆ ಅಥವಾ ನೀವು ಹುಡ್ಕೊಂಡು ಹೋಗಿದ್ರ ಅಂತ?
ಈವರೆಗೆ ಇಲ್ಲಿವರೆಗೆ ಟಿಲ್ ಡೇಟ್ ನಾನು ಎಷ್ಟೇ ಸಿನಿಮಾ ಮಾಡಿದ್ದೀನಿ ಅಥವಾ ವೆಬ್ ಸೀರೀಸ್ ಮಾಡಿದ್ದೀನಿ, ಎಲ್ಲನೂ ಅದಾಗೆ ತಾನಾಗೆ ಬಂದಿರೋದು. ಬಟ್ ಇಂಡಸ್ಟ್ರಿ ಬಂದಮೇಲೆ ನಾನು ಜಾಸ್ತಿ ಆ್ಯಕ್ಟಿಂಗ್ಗಿಂತ ಜಾಸ್ತಿ ನನಗೆ ತುಂಬ ಆಸಕ್ತಿ ಇದ್ದಿದ್ದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ಸೊ ನಾನು ವರ್ಕ್ ಮಾಡಿರೋ ಸಿನಿಮಾಗಳಲ್ಲೆಲ್ಲ ನಾನು ಏರಿಯಾಗೂ ವರ್ಕ್ ಮಾಡಿದ್ದೀನಿ, ಬಟ್ ಎಲ್ಲೂ ಕ್ರೆಡಿಟ್ಸ್ ತೊಗೊಂಡಿಲ್ಲ ಅಷ್ಟೇ. ಇವಾಗಲೂ ನಂಗೆ ಇಂಟ್ರೆಸ್ಟ್ ಇದೆ ಡೈರೆಕ್ಷನ್ ಕಡೆ ಜಾಸ್ತಿ. ಬಟ್ ಈಗೇನು ಈ ಮ್ಯಾಕ್ಸ್ ಅಥವಾ ಮಾರ್ಟಿನ್ ಅಥವಾ ಇದರಿಂದ ಬಂದಿರೋ ಒಂದು ಎಕ್ಸ್ಪೋಜರ್ ಏನಿದೆ, ಇದರಿಂದ ನನಗೆ ಅಂದರೆ ಬರ್ತಿರೋ ಅವಕಾಶಗಳನ್ನ ನೋಡಿದಾಗ ಆ್ಯಕ್ಟಿಂಗ್ ಕಡೆ ಸ್ವಲ್ಪ ನೀಟಾಗಿ ಫೋಕಸ್ ಮಾಡೋಣ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.